ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ನಿಜ ಸ್ವರೂಪವನ್ನು ತೋರಿಸಿ ಸೀತೆಯನ್ನು ಅಪಹರಿಸಿಕೊಂಡು ಹೋದುದು ಸೀತೆಯ ಪ್ರಲಾಪವು ಎಂಬ ನಲವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಮಹಾಪರಾಕ್ರಮಿಯಾದ ರಾವಣನು ಸೀತೆಯ ಕ್ರೂರವಾಕ್ಯವನ್ನು ಕೇಳಿ ಮೈ ತಿಳಿಯದಷ್ಟು ಕೋಪವುಳ್ಳವನಾಗಿ ಅವಳನ್ನು ಗದರಿಸಿ ಕೊನೆಗೆ ಅವಳಿಗೆ ದಿಗ್ಭ್ರಮೆಯುಂಟಾಗುವಂತೆ ಕೈ ಮೇಲೆ ಕೈಯನ್ನು ಹೊಡೆದು ಅತಿ ಘೋರವಾದ ತನ್ನ ನಿಜ ರೂಪವನ್ನು ತೋರಿಸಿಬಿಟ್ಟನು. ಹೀಗೆ ದೊಡ್ಡ ರೂಪವನ್ನು ತಾಳಿ ಪರುಷ ವಾಕ್ಯದಿಂದ ಸೀತೆಯನ್ನು ಕುರಿತು, ಎಲೆ ಸೀತೆ, ರಾಮನೆಂಬ ಹುಚ್ಚು ಹಿಡಿದ ನಿನಗೆ ನಾನು ಎಷ್ಟು ವಿಧವಾಗಿ ನನ್ನ ಬಲಪರಾಕ್ರಮವನ್ನು ತಿಳಿಸಿದರೂ ಕಿವಿಗೇರಲಿಲ್ಲವೆಂದು ತೋರುತ್ತಿದೆ. ನಾನು ಈ ನನ್ನ ಎರಡು ಕೈಗಳಿಂದಲೇ ಈ ಭೂಮಿಯನ್ನೆತ್ತಿ ಹಿಡಿದು ಅಂತರಿಕ್ಷದಲ್ಲಿಯೇ ನಿಲ್ಲಬಲ್ಲೆನು. ಸಮುದ್ರವನ್ನಾದರೂ ಕುಡಿದು ಬಿಡುವೆನು, ಮೃತ್ಯುವನ್ನಾದರೂ ಯುದ್ಧದಲ್ಲಿ ಕೊಲ್ಲಬಲ್ಲೆನು. ನನ್ನ ತೀಕ್ಷ್ಣ ಬಾಣಗಳಿಂದ ಸೂರ್ಯನನ್ನೇ ತಡೆದು ಬಿಡುವೆನು, ಈ ಭೂಮಿಯನ್ನು ಭೇದಿಸಬಲ್ಲೆನು. ಅಯ್ಯೋ ಹುಚ್ಚಳೆ, ಇನ್ನೂ ನನ್ನ ಸಂಗತಿಯು ನಿನಗೆ ತಿಳಿದಿಲ್ಲವೇ? ನಾನು ಎಷ್ಟು ಬಂದ ರೂಪವನ್ನು ಪಡೆಯುವೆನು. ನೀನು ಕೋರಿದ ಕೋರಿಕೆಗಳನ್ನೆಲ್ಲ ಆಯಾ ಕ್ಷಣವೇ ಈಡೇರಿಸುವೆನು. ನಾನೇ ನಿನಗೆ ತಕ್ಕ ಪತಿಯು. ಇದೋ ನನ್ನ ರೂಪವನ್ನು ನೋಡು ಎಂದನು. ಹೀಗೆ ಹೇಳುತ್ತಿರುವ ಆ ರಾವಣನ ಇಪ್ಪತ್ತು ಕಣ್ಣುಗಳು ಸೂರ್ಯನಂತೆ ಜ್ವಲಿಸುತ್ತಾ ಅಗ್ನಿಯಂತೆ ಕಿಡಿಗಳನ್ನು ಕಾರುತ್ತಿದ್ದವು. ಕಡೆಗಣ್ಣುಗಳು ಗೋರೋಚನವನ್ನು ಸವರಿಟ್ಟಂತೆ ಹೊಂಬಣ್ಣದಿಂದ ಕೂಡಿ ಕೋಪದಿಂದ ಕೆಂಪಾಗಿ ಜ್ವಲಿಸುತ್ತಿದ್ದವು. ಕುಬೇರನ ತಮ್ಮನಾದ ಆ ರಾಕ್ಷಸನು ಮೊದಲು ತನಗಿದ್ದ ಸೌಮ್ಯವಾದ ಸನ್ಯಾಸಿ ರೂಪವನ್ನು ಬಿಟ್ಟು ನಿಮಿಷ ಮಾತ್ರದಲ್ಲಿ ಪ್ರಳಯ ಕಾಲದ ಯಮನಂತೆ ಮಹಾಭಯಂಕರವಾದ ರೂಪವನ್ನು ತಾಳಿದನು. ವಿಚಿತ್ರ ಶಕ್ತಿ ಸಂಪನ್ನನಾದ ಆ ರಾಕ್ಷಸನು ಕೋಪದಿಂದ ಉರಿಯುವ ಕಣ್ಣುಗಳುಳ್ಳವನಾಗಿ ಅಗ್ನಿಯಂತೆ ಜ್ವಲಿಸುವ ಕಡಕುಗಳನ್ನು ಧರಿಸಿ ನೀಲ ಮೇಘದಂತೆ ಕಪ್ಪಾದ ಮೈಬಣ್ಣವುಳ್ಳವನಾಗಿ ಕೋಪಾವೇಶದಿಂದ ಮೈ ತಿಳಿಯದಿದ್ದನು. ಅವನು ಸನ್ಯಾಸಿ ರೂಪವನ್ನು ಬಿಟ್ಟೊಡನೆಯೇ ಹೀಗೆ ಹತ್ತು ತಲೆಗಳುಳ್ಳ ದೊಡ್ಡ ದೇಹವುಳ್ಳವನಾಗಿ ಧನುರ್ಬಾಣಗಳನ್ನು ಹಿಡಿದು ಸೀತೆಗೆ ಕಾಣಿಸಿಕೊಂಡನು. ಹೀಗೆ ರಾವಣನು ನಿಜ ರೂಪವನ್ನು ಧರಿಸಿ ಮೇಘದಂತೆ ನೀಲ ಛಾಯೆಯುಳ್ಳವನಾಗಿ ಕೋಪದಿಂದ ಕಣ್ಣುಗಳಲ್ಲಿ ಉರಿಯನ್ನು ಕಕ್ಕುತ್ತಾ ರಕ್ತ ವಸ್ತ್ರಧಾರಿಯಾಗಿ ನಿಂತು ಸ್ತ್ರೀರತ್ನವೆನಿಸಿಕೊಂಡಿದ್ದ ಸೀತೆಯನ್ನು ದೂರ ದೂರನೆ ನೋಡಿದನು.
ಕಪ್ಪಾದ ಕೂದಲುಗಳಿಂದ ಕೂಡಿ ವಸ್ತ್ರಾಭರಣಗಳಿಂದ ಶೋಭಿಸುತ್ತಾ ಸೂರ್ಯಪ್ರಭೆಯಂತಿರುವ ಆ ಸೀತೆಯನ್ನು ನೋಡಿ ರಾವಣನು ತನ್ನ ನಿಜ ರೂಪವನ್ನು ನೋಡಿಯಾದರೂ ಸೀತೆಯು ತನ್ನನ್ನು ಕೈ ಹಿಡಿಯುವಳೇ ಎಂದು ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತು ಚಿಂತಿಸುತ್ತಾ ಕೊನೆಗೆ ಆಕೆಯನ್ನು ಕುರಿತು, ಎಲೆ ಸೀತೆ, ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದ ಪತಿಯನ್ನು ನೀನು ಅಪೇಕ್ಷಿಸುವೆಯಾದರೆ ನನ್ನನ್ನೇ ಆಶ್ರಯಿಸು. ನಾನೊಬ್ಬನೇ ನಿನಗೆ ಅನುರೂಪನಾದ ಪತಿಯೆಂದು ತಿಳಿ. ಬಹುಕಾಲಕ್ಕೆ ನಿನಗೆ ಇಷ್ಟು ಶ್ಲಾಘ್ಯನಾದ ನನ್ನಂತಹ ಪತಿಯು ದೊರಕಿರುವಾಗ ನೀನು ನಿರಾಕರಿಸಬಹುದೇ? ಎಲೆ ಭದ್ರೆ, ನಾನು ಎಂದಿಗೂ ನಿನಗೆ ಅಪ್ರಿಯವನ್ನು ಮಾಡುವವನಲ್ಲ. ಕೇವಲ ಮನುಷ್ಯ ಮಾತ್ರನಾದ ಆ ರಾಮನಲ್ಲಿರುವ ಮೋಹವನ್ನು ಬಿಡು, ನನ್ನಲ್ಲಿ ಮನಸ್ಸನ್ನಿಡು. ಎಲೆ ಸೀತೆ, ನಿನಗೆ ಯಾವುದೊಂದು ವಿಷಯವೂ ಚೆನ್ನಾಗಿ ತಿಳಿಯದಿದ್ದರೂ ಎಲ್ಲವನ್ನೂ ತಿಳಿದ ಪಂಡಿತೆಯಂತೆ ನಿನ್ನಷ್ಟಕ್ಕೆ ನೀನೇ ಎಣಿಸಿಕೊಂಡಿರುವೆ. ಆ ರಾಮನು ಒಬ್ಬ ಹೆಂಗಸಿನ ಮಾತಿಗಾಗಿ ರಾಜ್ಯವನ್ನು ಬಿಟ್ಟು ಬಂಧು ಮಿತ್ರರನ್ನು ತೊರೆದು ಕ್ರೂರ ಮೃಗಗಳಿಗೆ ನಿತ್ಯಾಶ್ರಯವಾದ ಈ ಕಾಡಿನಲ್ಲಿ ಅಲೆಯುತ್ತಿರುವನೆಂಬುದನ್ನು ತಿಳಿಯಯ್ಯ. ಹೀಗೆ ರಾಜ್ಯಭ್ರಷ್ಟನಾಗಿ ಆಶಾಭಂಗವನ್ನು ಹೊಂದಿ ಕಾಡಿನಲ್ಲಿ ಅಲೆಯುತ್ತಿರುವ ಅಲ್ಪಾಯುಷ್ಯವುಳ್ಳ ಆತನಲ್ಲಿ ಯಾವ ಗುಣಗಳನ್ನು ನೋಡಿ ಇಷ್ಟು ಅನುರಾಗವನ್ನು ತೋರಿಸುತ್ತಿರುವೆ ಎಂದನು. ಎಷ್ಟು ಹೇಳಿದರೇನು, ಸೀತೆಯು ತನ್ನನ್ನು ಕಡೆಗಣ್ಣಿನಿಂದಾದರೂ ನೋಡದೆ ಅಲಕ್ಷ್ಯವಾಗಿರುವುದನ್ನು ಕಂಡು ರಾವಣನಿಗೆ ಅತ್ಯಾಕ್ರೋಶವುಂಟಾಯಿತು. ತಾನು ಸನ್ಯಾಸಿ ವೇಷದಿಂದ ಬಂದುದು ಮೊದಲು ಇದುವರೆಗೆ ಪ್ರಿಯವಾಕ್ಯಗಳನ್ನೇ ನುಡಿಯುತ್ತಾ ತನ್ನನ್ನು ಸತ್ಕರಿಸಿ ಗೌರವಿಸುತ್ತಿದ್ದ ಸೀತೆಯನ್ನು ತಾನು ಉಚಿತ ರೀತಿಯಲ್ಲಿ ಗೌರವಿಸಿ ಮನ್ನಿಸಬೇಕಾಗಿದ್ದರು ಅದನ್ನು ಬಿಟ್ಟು ರಾವಣನು ಧೂರ್ತ ಸ್ವಭಾವದಿಂದ ನಿರ್ಭಯವಾಗಿ ಮುಂದೆ ಬಂದನು. ಸೀತೆಯು ಮೃದುವಾದ ಮಾತುಗಳಿಂದ ಎಷ್ಟೇ ಹಿತವಾದಗಳನ್ನು ಹೇಳಿ ತಡೆದರು ಅದನ್ನು ಲಕ್ಷ್ಯ ಮಾಡದೆ ಕಾಮಮೋಹಿತನಾದ ಆ ದುಷ್ಟ ರಾಕ್ಷಸನು ಆ ಸೀತೆಯನ್ನು ಸಮೀಪಿಸಿ ಆಕಾಶದಲ್ಲಿ ಬುಧಗ್ರಹವು ರೋಹಿಣಿಯನ್ನು ಹಿಡಿಯುವಂತೆ ತನ್ನ ಎಡಗೈಯಿಂದ ಅವಳ ತುರುಬನ್ನು ಬಲಗೈಯಿಂದ ಅವಳ ತೊಡೆಯನ್ನು ಹಿಡಿದನು. ತೀಕ್ಷ್ಣವಾದ ಕೋರೆ ಹಲ್ಲುಗಳಿಂದಲೂ ಉದ್ದವಾದ ಭುಜಗಳಿಂದಲೂ ಬೆಟ್ಟದಂತಿರುವ ದೊಡ್ಡ ಆಕೃತಿಯಿಂದಲೂ ಕೂಡಿದ ಘೋರ ಸ್ವರೂಪವುಳ್ಳ ಮೃತ್ಯು ಸಮಾನನಾದ ಆ ರಾವಣನು ಸೀತೆಯನ್ನು ಹಿಡಿಯುತ್ತಿರುವುದನ್ನು ನೋಡಿ ಅಲ್ಲಿದ್ದ ವನದೇವತೆಗಳೆಲ್ಲವೂ ಭಯದಿಂದ ಕೂಗುತ್ತಾ ಓಡಲಾರಂಭಿಸಿದವು. ಕತ್ತೆಗಳಿಂದ ಕಟ್ಟಲ್ಪಟ್ಟ ಮಾಯಾಮಯವಾದ ಆತನ ಮಹಾರಥವು ಆಗಲೇ ಸೀತೆಯ ಕಣ್ಣಿಗೆ ಗೋಚರಿಸಿ ಕ್ರೂರವಾದ ಚೀತ್ಕಾರ ಧ್ವನಿಯನ್ನು ಮಾಡುತ್ತಿರುವ ಸುವರ್ಣಮಯವಾದ ಚಕ್ರಗಳಿಂದ ಕೂಡಿ ಮುಂದೆ ಬಂದಿತು.
ಆಮೇಲೆ ರಾವಣನು ಕ್ರೂರ ವಾಕ್ಯಗಳಿಂದ ಸೀತೆಯನ್ನು ಹೆದರಿಸಿ ಗರ್ಜಿಸುತ್ತಾ ಅವಳ ತೊಡೆಗಳನ್ನು ತುರುಬನ್ನು ಕೈಯಿಂದ ಹಿಡಿದೆತ್ತಿ ಅವಳನ್ನು ತನ್ನ ರಥಕ್ಕೇರಿಸಿದನು. ಲೋಕವಿಖ್ಯಾತವಾದ ಪಾತಿವೃತ್ಯ ಪ್ರಭಾವವುಳ್ಳ ಆ ಸೀತೆಯಾದರೂ ರಾವಣನ ಕೈಯಲ್ಲಿ ಸಿಕ್ಕಿಕೊಂಡು ಆ ಕಾಡಿನಲ್ಲಿ ಎಲ್ಲಿಯೋ ದೂರದಲ್ಲಿರುವ ರಾಮನನ್ನು ಕುರಿತು ಹೇ ರಾಮ, ಹೇ ಪ್ರಾಣನಾಥ ಎಂದು ಮೊರೆಯಿಡುತ್ತಿದ್ದಳು. ಕಾಮಾರ್ತನಾದ ಆ ರಾವಣನು ಈ ಪ್ರಲಾಪಗಳನ್ನು ಪ್ರಲಾಪಗಳಿಗೆ ಕಿವಿಗೊಡದೆ ಪತಿಯಾದ ರಾಮನನ್ನೇ ಕೂಗಿ ಮೊರೆಯಿಟ್ಟು ತತ್ತಳಿಸುತ್ತಿರುವ ಸೀತೆಯನ್ನು ನೋಡಿ ಹಾವಿನಂತೆ ಮಿಲಿಮಿಲಿಯಾಡಿ ಹೊರಳುತ್ತಿರುವ ಆಕೆಯನ್ನು ಬಿಡದೆ ಎತ್ತಿಕೊಂಡು ತನ್ನ ರಥದೊಡನೆ ಅಂತರಿಕ್ಷಕ್ಕೆ ಹಾರಿಬಿಟ್ಟನು. ಹೀಗೆ ರಾವಣನಿಂದ ಅಂತರಿಕ್ಷದಲ್ಲಿ ಒಯ್ಯಲ್ಪಡುತ್ತಿದ್ದ ಆ ಸೀತೆಯು ದುಃಖಾತುರದಿಂದ ಹುಚ್ಚು ಹಿಡಿದವಳಂತೆ ಹಿಂದು ಮುಂದು ತೋರದೆ ಉಚ್ಚ ಸ್ವರದಿಂದ ಗೋಳಿಡುತ್ತಿದ್ದಳು. ಆ ಮಹಾಬಾಹುವಾದ ಲಕ್ಷ್ಮಣ, ನೀನು ಅಣ್ಣನ ಮನಸ್ಸನ್ನೇ ಅನುವರ್ತಿಸಿ ಆತನಿಗೆ ಯಾವಾಗಲೂ ಉಲ್ಲಾಸವನ್ನು ಕೊಡುತ್ತಿದ್ದವನಲ್ಲವೇ? ಈಗ ಆತನ ಪತ್ನಿಯಾದ ನನ್ನನ್ನು ಕುಪಿತನಾದ ಈ ರಾವಣನು ಕದ್ದೊಯ್ಯುವುದನ್ನು ಕಾಣೆಯ. ಹಾ ರಘುವಂಶ ಪ್ರದೀಪ, ಹಾ ರಾಮ, ಹಾ ಆಶ್ರಿತ ರಕ್ಷಕ, ಆಶ್ರಿತ ರಕ್ಷಣವೆಂಬ ಧರ್ಮವನ್ನು ಕಾಪಾಡುವುದಕ್ಕಾಗಿ ನೀನು ಪ್ರಾಣವನ್ನಾಗಲಿ ಧನವನ್ನಾಗಲಿ ಸುಖವನ್ನಾಗಲಿ ತೊರೆದು ಆ ಧರ್ಮವನ್ನು ನಿರ್ವಹಿಸತಕ್ಕವನಲ್ಲವೇ? ಅಂತಹ ನೀನು ಈಗ ಅಧರ್ಮದಿಂದ ಕರೆದೊಯ್ಯಲ್ಪಡುತ್ತಿರುವ ನಿನ್ನ ಪಾದಾಶ್ರಿತಳಾದ ನನ್ನ ದುಸ್ಥಿತಿಯನ್ನು ಕಾಣದಿರುವೆಯಾ? ಆ ರಾಘವ, ದುಷ್ಟರನ್ನು ಅಡಗಿಸುವುದೇ ನಿನ್ನ ಮುಖ್ಯ ಧರ್ಮವಾಯಿತಲ್ಲ. ಹೀಗಿದ್ದರೂ ಈಗ ನೀನು ಮಹಾಪಾಪಿಯಾದ ಈ ರಾವಣನನ್ನು ಶಿಕ್ಷಿಸದಿರುವುದೇಕೆ? ಆದರೇನು, ಅಕೃತ್ಯಗಳಿಗೆ ಆಗಲೇ ಫಲವು ಕಾಣುವುದು ಕಷ್ಟವು, ಅದಕ್ಕೂ ತಕ್ಕ ಕಾಲವು ಬಂದೊದಗಬೇಕಲ್ಲವೇ? ಫಲಕಾಲವು ಬಂದೊದಗದ ಹೊರತು ಬಿತ್ತಿದ ಬೀಜಗಳು ಫಲಿಸಲಾರವು. ಎಲೆ ನೀಚನಾದ ರಾವಣನೇ, ಕಾಲವಶದಿಂದ ಬುದ್ಧಿಗೆಟ್ಟು ಈ ದುಷ್ಕಾರ್ಯವನ್ನು ನಡೆಸುತ್ತಿರುವ ನಿನಗೆ ಆ ರಾಮನಿಂದಲೇ ಪ್ರಾಣಾಂತಕರವಾದ ಮಹಾ ವಿಪತ್ತು ಬಂದೊದಗದೆ ಇರಲಾರದು. ಆ ಕೈಕೇಯಿ, ಈಗ ನಿನ್ನ ಕೋರಿಕೆಯು ಕೈಗೂಡಿತೆ. ಧರ್ಮಕಾಮನಾಗಿ ಮಹಾ ಯಶಸ್ವಿ ಎನಿಸಿಕೊಂಡಿರುವ ಆ ರಾಮನ ಧರ್ಮಪತ್ನಿಯಾದ ನನ್ನನ್ನು ಇದೋ ಈ ರಾಕ್ಷಸನು ಕದ್ದೊಯ್ಯುತ್ತಿರುವನು. ಇನ್ನು ನೀನು ನಿನ್ನ ಬಂಧುಗಳೊಡಗೂಡಿ ಸಂತೋಷದಿಂದಿರು. ಜನಸ್ಥಾನದಲ್ಲಿ ಚೆನ್ನಾಗಿ ಪುಷ್ಪಿಸಿರುವ ಈ ಕರ್ಣಿಕಾರ ವೃಕ್ಷಗಳನ್ನಾದರೂ ಕೂಗಿ ಹೇಳಲೆ. ಎಲೈ ಕರ್ಣಿಕಾರ ವೃಕ್ಷಗಳಿರ, ರಾವಣನು ಸೀತೆಯನ್ನೆತ್ತಿಕೊಂಡು ಹೋಗುವನೆಂದು ಈಗಲೇ ರಾಮನಿಗೆ ತಿಳಿಸಿರಿ. ಹೂ ಗಿಡಗಳಿಂದ ತುಂಬಿದ ಎಲೈ ಪ್ರಸ್ರವಣ ಪರ್ವತವೇ, ನಿನಗೆ ನಮಸ್ಕರಿಸುವೆನು. ರಾವಣನು ಸೀತೆಯನ್ನು ಕದ್ದೊಯ್ಯುತ್ತಿರುವನೆಂದು ಬೇಗ ರಾಮನಿಗೆ ತಿಳಿಸು. ಎಲೆ ಗೋದಾವರಿ, ನಿನಗೂ ಕೈ ಮುಗಿದು ಬೇಡುವೆನು. ನಿನ್ನಲ್ಲಿ ಎಷ್ಟೋ ಹಂಸಗಳಿರುವವು, ಎಷ್ಟೋ ಕಾರಂಡವ ಪಕ್ಷಿಗಳಿರುವವು. ಇವುಗಳ ಮೂಲಕವಾಗಿ ನೀನಾದರೂ ಈಗಲೇ ರಾವಣನು ಸೀತೆಯನ್ನು ಕದ್ದುಕೊಂಡು ಹೋದುದಾಗಿ ರಾಮನಿಗೆ ತಿಳಿಸಬಾರದೆ. ಬಗೆ ಬಗೆಯಾದ ವೃಕ್ಷಗಳಿಂದ ತುಂಬಿರುವ ಈ ಕಾಡಿನಲ್ಲಿರುವ ವನದೇವತೆಗಳೆಲ್ಲರಿಗೂ ನಾನು ಕೈ ಮುಗಿದು ಬೇಡುವೆನು. ಎಲೈ ದೇವತೆಗಳಿರ, ನೀವಾದರೂ ಹೋಗಿ ರಾವಣನು ನನ್ನನ್ನು ಕದ್ದೊಯ್ದುದಾಗಿ ನನ್ನ ಪತಿಗೆ ತಿಳಿಸಬಾರದೆ. ಆಹಾ, ಈಗ ನಾನೇನು ಮಾಡಲಿ? ಯಾರನ್ನು ಕೇಳಲಿ? ಯಾರಿಗೆ ಮೊರೆಯಿಡಲಿ? ಇದು ಈ ವನದಲ್ಲಿ ಸಂಚರಿಸುತ್ತಿರುವ ಮೃಗಗಳನ್ನಾದರೂ ಮೊರೆ ಹೋಗುವೆನು. ಎಲೆ ಮೃಗಗಳಿರ, ಎಲೆ ಪಕ್ಷಿಗಳಿರ, ಈಗ ನೀವಲ್ಲದೆ ನನಗೆ ಬೇರೆ ದಿಕ್ಕಿಲ್ಲ. ನಿಮ್ಮಲ್ಲಿ ಮೊರೆ ಹೊಕ್ಕಿರುವೆನು. ನಾನು ಆ ರಾಮನಿಗೆ ಪ್ರಾಣಕ್ಕಿಂತಲೂ ಪ್ರಿಯಳಾಗಿರುವೆನು. ನೀವು ಈಗಲೇ ಹೋಗಿ ರಾವಣನು ನನ್ನನ್ನು ಕದ್ದೊಯ್ಯುತ್ತಿರುವುದಾಗಿ ನನ್ನ ಪತಿಗೆ ತಿಳಿಸಿರಿ. ಆ ರಾಮನು ಅಸಾಧಾರಣ ಪರಾಕ್ರಮವುಳ್ಳವನಾದುದರಿಂದ ಆತನು ಈ ಸುದ್ದಿಯನ್ನು ಕೇಳಿದೊಡನೆ ಬಂದು ನಾನು ಲೋಕಾಂತರದಲ್ಲಿದ್ದರೂ ಅಥವಾ ಯಮನೇ ನನ್ನನ್ನೆತ್ತಿಕೊಂಡು ಹೋಗಿದ್ದರು ತನ್ನ ಪರಾಕ್ರಮದಿಂದ ನನ್ನನ್ನು ಹಿಂತಿರುಗಿಸಿ ತರುವುದರಲ್ಲಿ ಸಂದೇಹವಿಲ್ಲ. ಈ ವಿಷಯವನ್ನು ಅವನಿಗೆ ಯಾರು ತಿಳಿಸುವರೋ ಕಾಣೆನಲ್ಲ ಎಂದು ಅತಿ ದೀನ ಧ್ವನಿಯಿಂದ ಕೂಗಿಡುತ್ತಿದ್ದಳು. ಹೀಗೆ ಸುತ್ತಲೂ ನೋಡಿ ಮೊರೆಯಿಡುತ್ತಿರುವಾಗ ಸಮೀಪದಲ್ಲಿ ಮರದ ಮೇಲೆ ಕುಳಿತಿದ್ದ ಗೃಧ್ರರಾಜನಾದ ಜಟಾಯುವನ್ನು ಕಂಡಳು. ರಾವಣನ ಕೈಯಲ್ಲಿ ಸಿಕ್ಕಿ ನರಳುತ್ತಿದ್ದ ಸೀತೆಯು ಆ ಜಟಾಯುವನ್ನು ನೋಡಿ ಆತನನ್ನು ಕುರಿತು ಭಯದಿಂದ ಕುಗ್ಗಿದ ಸ್ವರವುಳ್ಳವಳಾಗಿ ಹಾ ಜಟಾಯು ಎಂದು ಪ್ರಯತ್ನಪಟ್ಟು ಕೂಗಿ, ಎಲೈ ಪೂಜ್ಯನೇ, ದಿಕ್ಕಿಲ್ಲದ ನನ್ನನ್ನು ಈ ದುಷ್ಟ ರಾಕ್ಷಸನು ಕದ್ದೊಯ್ಯುತ್ತಿರುವುದನ್ನು ನೋಡಬಾರದೆ? ಅಥವಾ ನೋಡಿಯೂ ನೀನೇನು ಮಾಡಬಲ್ಲೆ? ಈತನು ಅತಿ ಕ್ರೂರನು, ಬಹಳ ಬಲಾಢ್ಯನು, ಜಯಶೀಲನು, ಕೈಯಲ್ಲಿ ಆಯುಧವನ್ನು ಹಿಡಿದಿರುವನು, ಇದರ ಮೇಲೆ ಕಪಟ ಯುದ್ಧವನ್ನು ಮಾಡುವುದರಲ್ಲಿಯೂ ನಿಪುಣನಾಗಿರುವನು. ಈತನನ್ನು ಎದುರಿಸಬೇಕೆಂದರೆ ನಿನ್ನಿಂದ ಸಾಧ್ಯವಿಲ್ಲ. ಈಗ ನೀನು ಬೇರೇನೂ ಮಾಡಬೇಕಾದುದಿಲ್ಲ. ಈ ವಿಷಯವನ್ನು ನನ್ನ ಪ್ರಿಯಪತಿಯಾದ ರಾಮನಿಗೆ ಯಥಾವತ್ತಾಗಿ ತಿಳಿಸು. ಇದೊಂದೇ ಈಗ ನೀನು ಮಾಡಬೇಕಾದ ಮಹದೋಪಕಾರವು. ಹಾಗೆಯೇ ಲಕ್ಷ್ಮಣನಿಗೂ ಈ ಅತ್ಯಾಹಿತವನ್ನು ತಿಳಿಸಿಬಿಡು ಎಂದಳು. ಇಲ್ಲಿಗೆ ನಲವತ್ತೊಂಬತ್ತನೆಯ ಸರ್ಗವು ಮುಗಿದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.